ನಾನು ಅಮ್ಮಯ್ಯ.
ಯಾವ ಅಮ್ಮ?
ಅಡ್ಡಲ್ಲ ಅವಳಲ್ಲ.
ಹಾಂ.
ಅವಳೇ ನಾನು.
ಹಾಂ.
ಈಗ ನೀವು ಮಾಡಿದ್ರಲ್ಲ, ಎಲ್ಲ ಒಪ್ಪಿಗೆ ಆಗೈತೆ.
ಹಾಂ. ಹಾಂ. ಹಾಂ.
ಏನು ಮಾಡು ಅಂದ್ರೆ, ನನಗೆ ಶಕ್ತಿ ಇಲ್ಲ.
ಹ್ಞೂ. ಹ್ಞೂ.
ಆಯ್ತಾ? ಶಕ್ತಿ ತುಂಬಿ ಈಗ ನಾನು ಕರ್ಕೊಂಡು ಹೋಗಿ ಗಂಗಸ್ಥಾನಕ್ಕೆ, ಅಲ್ಲಿಂದ ಬಂದಮೇಲೆ ನಾನು ಈ ಬಾಲಕನ ಮೇಲೆ ಬರೋದು.
ಹ್ಞೂ. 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 ಹ್ಞೂ.
ಆಯ್ತಾ?
ಹ್ಞೂ.
ಈಗ ಬರ್ತಾಯಿದ್ನಲ್ಲ ನಾನು, ನಾನು ಕರ್ದಾಗ ಬರೋಕ್ಕಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಆಯ್ತಾ?
ಹ್ಞೂ.
ಇನ್ನು ಇವನ ಮೇಲೆ ಹೊರ್ದುಂಬ್ತೀನಿ ನಾನು.
ಹ್ಞೂ. ಹ್ಞೂ.
ಆಯ್ತಾ?
ಹ್ಞೂ.
ಇಲ್ಲಿಂದ ಇತ್ಲಾಗೆ ಇನ್ಮೇಲೆ ಇವನ ಮೇಲೆ ಬರೋದು ನಾನು.
ಹ್ಞೂ.
ನಿಮಗೆಲ್ಲ ಒಪ್ಪಿಗೆ ಇದ್ರೆ ಬರ್ತೀನಿ, ಇಲ್ಲಾಂದ್ರೆ ಬರೋಕ್ಕಲ್ಲ ನಾನು.
ಹ್ಞೂ.
ಹಂಗಲ್ ಕಣಮ್ಮ, ನೀನು ಮೆರಿಯೋಳು, ಮೆರಿ. ಹೆಸರು ನಿನಗೇನು ಬರುತ್ತೋ ನಮಗೆಲ್ಲರಿಗೂ ಆಶೀರ್ವಾದ ಇರುತ್ತೆ.
ಹೌದಾ?
ಅದು ನೀನು ಮೆರಿಬೇಕು. ಆ ಮಗ ಅಂತಂದ್ರೆ ಆ ಮಗನ ಮೇಲೆ ಮೆರಿ. ಒಂದು ಜನ
ಸ್ವಲ್ಪ ಇರಪ್ಪ. ಅಣ್ಣ, ಇರೋಣ.
ಒಂದ್ ನಿಮಿಷ ಸುಮ್ಮನೆ ನೀವು, ಒಂದ್ ನಿಮಿಷ.
ಹಂಗಲ್ಲ ಹಂಗಲ್ಲ, ಅದು ಇವತ್ತು
ತಾಳಿ ತಾಳಿ, ಹಂಗಲ್ಲ ಹಂಗಲ್ಲ, ಕೇಳಿ.
ನಿಮ್ಮ ಹುಡುಗಲ್ಲ, ನಮ್ಮ ಹುಡುಗಲ್ಲ, ದೇವ್ರು ಯಾರ ಮೇಲೆ ಬರ್ಬೇಡ ಅಂತ ಹೇಳ್ಬಿಡಿ ಅಂತ ಈಗಲೇ ಹೇಳ್ಬಿಡಿ ಅವನಿಗೆ.
ಹಂಗಾಗತ್ತೆ.
ಇಲ್ಲ, ಯಾಕೆ ಸುಮ್ಮನೆ ಅಡ್ಡದವ್ರು ಕುಣಿಲಿ, ಯಾರ ಮೇಲೂ ಮೈ ಮೇಲೆ ಬರಬಾರ್ದು, ಆ ಥರ ಹೇಳಿ ನೀವು.
ಹಂಗಲ್ಲ, ಕಷ್ಟ ಸುಖ ಅಂದಾಗ, ಕಷ್ಟ ಸುಖ ಅಂದಾಗ
ನನ್ನ ಮೈ ಮೇಲೆ ಬರ್ಬೇಡ ಅಂತ ಹೇಳಕ್ ನೀನ್ ಯಾರು? ಯಾಕೆ ಕಾಲೇಟ್ ಮರ್ಕಂಡ ಮರ್ಕಂಡೇನ ಕಾಲೇಟು?
ಈಗ
ನಾನೇ ಸಾಮಾನ್ಯದಳು ಅನ್ಕೋಬೇಡ ನೀನು, ಆಯ್ತಾ?
ಏನು ಮಾತಾಡ್ಬೇಡ.
ನನ್ನ ಮುಂದೆ ನೀವೆಲ್ಲ ಯಾರು?
ಅವೆಲ್ಲ
ನಾನು ಈಗ ನಿನ್ ಮನೆಗೆ ಹೋತಿ ಮುರಿತೀನಿ ನಿನ್ನ, ಏನ್ ತಿಳ್ಕೊಂಡಿದ್ಯಾ?
ಈಗ
ನನ್ನ ಮುಂದೆ ನೀವೆಲ್ಲ ಬೇಡ ಬರ್ಬೇಡ ಅಂತ ಹೇಳಕ್ ನೀನ್ ಯಾರು?
ಅಮ್ಮ, ಆಯ್ತು, ಅವ್ರು ಬಿಡಿ. ಈಗ ಈ ಮುಂದೆ ಕೇಳಿ, ಇಲ್ಲಿ ಹೇಳ್ತಾರೆ, ಈಗ ಮಾತಾಡಿ.
ಅಲ್ಲ ಕಣಮ್ಮ, ಅದೆಲ್ಲ ಬೇಡ, ನಾವು ಕೇಳೋದಿಷ್ಟ ಕಣಮ್ಮ, ನೀನು ನಡಿಬೇಕು.
ಇಲ್ಲ ಅಂತ ಇಲ್ಲಿ ಗಂಟ ಯಾವ್ದು ತೋರಿಲ್ಲ.
ನೀನು
ನನಗೇನು ಬಲ ಇತ್ತಿಲ್ಲ, ನಾನು ಇವನು ಬಲ ಕೊಟ್ಕೊಂಡ್ ಕರ್ಕೊಂಡ್ ಬಂದ್ ಮಾಡಿಸ್ಕೊಂಡಿದೀನಿ, ಆಯ್ತಾ?
ಮೆರಿಬೇಕಷ್ಟೇ ನಾನು ಕೇಳೋದು.